ಹೌದಾ ಹೌದು ಬಟ್ ಐ ಆಮ್ ಸೋ ಎಕ್ಸೈಟೆಡ್ ಇವತ್ತು ಈ ದಿನ ನಮ್ಮ ಸನಗೋಸ್ಕರ ನಾನು ಎಲ್ರಿಗೂ ಗೊತ್ತು ಐ ವರ್ಕ್ ಇನ್ ತಮಿಳ್ ಫಿಲ್ಮ್ಸ್ ಐ ಸ್ಟಾರ್ಟ್ ಮೈ ಕೆರಿಯರ್ ಸೊ ನನಗೆ ಸನಾ ಮ್ಯೂಸಿಕಲಲ್ಲಿ ಒಂದು ಸಿನಿಮಾ ಮಾಡಬೇಕು ಇಟ್ಸ್ ಲೈಕ್ ಅ ಬಿಗ್ ಡೀಲ್ ಸೊ ಫಾರ್ಚುನೇಟ್ಲಿ ಲಾಸ್ಟ್ ಇಯರ್ ವಿ ಹ್ಯಾಡ್ ಅ ರಿಲೀಸ್ ಇನ್ ತಮಿಳ್ ಆ್ಯಂಡ್ ನಾವು ಟುಡೇ ಡೇ ದ್ಯಾಟ್ ಯು ಆರ್ ಲಾಂಚಿಂಗ್ ಇನ್ ಅನ್ ಮೂವಿ ದರ್ ಐ ಎಮ್ ಅ ಪಾರ್ಟ್ ಆಫ್ ಇನ್ ಕನ್ನಡ ಒನ್ಲಿ ಖುಷಿಯಾಗಿದೆ ಆ್ಯಂಡ್ ಹೀಸ್ ಅನ್ ಅಮೇಸಿಂಗ್ ಮ್ಯೂಸಿಕ್ ಡೈರೆಕ್ಟರ್ ಸೊ ಸಂತೋಷ್ ನಾರಾಯಣನ ಬಗ್ಗೆ ಮಾತಾಡೋಕ್ಕೆ ಏನಿಲ್ಲ ಎಲ್ರಿಗೂ ಗೊತ್ತು ದ ವಾಯ್ಸ್ ಇನ್ ದ ಸಾಂಗ್ ದ ಲಿರಿಕ್ಸ್ ಎವ್ರಿಥಿಂಗ್ ಇಸ್ ಜಸ್ಟ್ ಸೊ ಹಾಂಟಿಂಗ್ಲಿ ಬ್ಯೂಟಿಫುಲ್ ಈ ಮೆಲೋಡಿ ನಾನು ಐ ಥಿಂಕ್ ಈಚ್ ಟೈಮ್ ಐ ಲಿಸನ್ ಟು ಐ ಲಿಸನ್ ಟು ಟ್ವೆನಿ ಟೈಮ್ಸ್ ಐ ಕಾಂಟ್ ಸ್ಟಾಪ್ ವಿತ್ ಒನ್ಸ್ ಸೊ ಇಟ್ಸ್ ಒನ್ ಆಫ್ ದ ಮೋಸ್ಟ್ ಬ್ಯೂಟಿಫುಲ್ ಸಾಂಗ್ಸ್ ಏನು ಸರ್ಗೆ ನನ್ನ ಥ್ಯಾಂಕ್ಸ್ ನೋಡಬೇಕಾ Hail Beku. Nwenu, sir, thanks Hail Beku. because it's so beautiful visuals you've all seen. And Vinod, you're one of my favorite co stars. After a long time, i martini been enjoying Vinod's okay, But he's not just so nice to me. I think all the actors supporting cast will say that. ಹಿ ಲವ್ ಸಿನಿಮಾ ಸೊ ಈ ಥರ ಒಂದು ಹೀರೋ ಜೊತೆ ಕೆಲಸ ಮಾಡೋಕ್ಕೆ ಐ ಲರ್ನ್ ಅ ಲಾಟ್ ಐ ಎಕ್ಸ್ಪೀರಿಯನ್ಸ್ ಸೋ ಮಚ್ ಸೊ ಥ್ಯಾಂಕ್ ಯು ಫಾರ್ ದ್ಯಾಟ್ ವಿನೋದ್ ಆ್ಯಂಡ್ ಪದ್ಮಾತ್ವಿ ಮ್ಯಾಮ್ ಆ್ಯಂಡ್ ಶ್ರೇಯಸ್ ಆ್ಯಂಡ್ ತೇಜು ವೆಲ್ಕಮ್ ಟು ದಿ ಇಂಡಸ್ಟ್ರಿ ಆ್ಯಂಡ್ ಕಂಗ್ರ್ಯಾಚುಲೇಷನ್ಸ್ ನಿಮ್ಮ ಫಸ್ಟ್ ಪಿಕ್ಚರ್ ಇಷ್ಟು ದೊಡ್ಡ ಒಳ್ಳೆ ಪಿಕ್ಚರ್ ಮಾಡ್ತೀರಾ ಸೊ ಕಂಗ್ರ್ಯಾಚುಲೇಷನ್ಸ್ ಥ್ಯಾಂಕ್ ಯು ಸರ್ ಫಾರ್ ಯುವರ್ ಕೊಲಾಬ್ರೇಷನ್ ವಿತ್ ಆ ಫಿಲ್ಮ್ ಮತ್ತೆ ಏನು ಮಾತಾಡಬೇಕು ಇಲ್ಲ ನಾನು ಹೇಳಬೇಕು ಅಪ್ಪುಗೋಸ್ಕರ ಐ ಆಮ್ ಲರ್ನಿಂಗ್ ಕನ್ನಡ ಬಿಕಾಸ್ ಸೊ ಫಸ್ಟ್ ಟೈಮ್ ಐ ಮೆಟ್ ಅಪ್ಪು ಐ ಮೆಟ್ ಹಿಮ್ ಇನ್ ಆಸ್ಟ್ರೇಲಿಯಾ ರಾಜ್ಕುಮಾರ ಶೂಟಿಂಗ್ಗೆ ನಾನು ಈ ಸರ್ ನೀವು ಒಳ್ಳೆ ನೀವು ಜಾಸ್ತಿ ಕನ್ನಡ ಪಿಕ್ಚರ್ಸ್ ಮಾಡಬೇಕು ನೀವು ಕನ್ನಡ ಮಾತಾಡಬೇಕು ಸೊ ಅದಕ್ಕೋಸ್ಕರ ನನಗೆ ಕನ್ನಡ ಆಲ್ ಮೈ ಇಂಟ್ರೊಡಕ್ಷನ್ ಫ್ರಮ್ ಫೂಡ್ ಟು ಪೀಪಲ್ ಹ್ಯಾಸ್ ಬಿನ್ ಥ್ರೂ ಹಿಮ್ ಆ್ಯಂಡ್ ಐ ಮಿಸ್ ಹಿಮ್ ಎವ್ರಿ ಡೇ ಸೊ ಫ್ರಾ ಹಿಮ್ ನಾನು ಟ್ರೈ ಮಾಡ್ತೀನಿ ಸಾರಿ ಮಿಸ್ಟೇಕ್ಸ್ ಜಾಸ್ತಿ ಇದೆ ಅರ್ಥ ಆಗಿದೆ ಬಟ್ ಮಾತಾಡೋಕೆ ಸ್ವಲ್ಪ ಮನೆಯಲ್ಲಿ ಯಾವ ಇಲ್ಲ ಸೊ ನೀವೆಲ್ಲರೂ ನನಗೆ ಫೋನ್ ಮಾಡಿ ಮಾತಾಡ್ತೀನಿ ಹೌದು ಶೂಟಿಂಗ್ ಅಲ್ಲಿ ಮ್ಯಾಮ್ ಇದೆ ಪಾಪ ವಿನೋದ್ ಶ್ರೇಯಸ್ ಎವ್ರಿ ಒನ್ ಟ್ರೈಡ್ ಎಲ್ಲರೂ ಟ್ರೈ ಮಾಡಿದೆ ಬಟ್ ವಾಟ್ ಐ ವಾಂಟ್ ಸ್ಪೀಕ್ ಐ ಸ್ಪೋಕ್ ಅಣ್ಣ ನಮ್ಮ ನಮ್ಮ ನಾನು ನಂಬರ್ ಇದೆ ಅಲ್ಲ ಏನೋ ರಿಸೀವ್ ನೋಡಿದ್ರಲ್ಲ ವೀಕ್ಷಕರೇ ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ ಸಪ್ತಶ್ವ ಟಿವಿ ಕನ್ನಡ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಲೈಕ್ ಮಾಡಿ ಶೇರ್ ಮಾಡಿ ಧನ್ಯವಾದಗಳು